ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದು ಪ್ರಥಮ ಭಾಷೆ ಕನ್ನಡ ವಿಷಯ, ಅಂದರೆ ಇಂದು ನಡೆದಂತಹ ನಿಮ್ಮ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇವತ್ತು ನಡೆದಿರೋ ಎಕ್ಸಾಮ್ ಆಗಿರೋದ್ರಿಂದ ಒಂದು ಬಾರಿ ಕೀ ಆನ್ಸರ್ಸನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀವಿ. ಫಸ್ಟ್ ಮೇನ್ ಆರು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಫಸ್ಟ್ ಕ್ವಶನ್, ಚ ವರ್ಗದ ಅನುನಾಸಿಕ ಅಕ್ಷರ ಅಂತ ಕೇಳಿದ್ರೆ, ಸೊ ಚ ಚ ಜ ಜ ಜ್ಞ, ಹಾಗಾಗಿ ಬಹಳ ಈಸಿ, ಇನ್ಯ ಆಗಿರ್ತದೆ. ಹಾಗಾಗಿ option B is the right answer. Second question, ಅತ್ಯವಸರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಅತ್ಯವಸರ ಅನ್ನೋದು ಎಣ್ ಸಂಧಿಗೆ ಉದಾಹರಣೆಯಾಗಿರ್ತದೆ ಮಕ್ಕಳ. ಹಾಗಾಗಿ ಅದು ಬಿ ಆಪ್ಷನ್ನಲ್ಲಿರುವಂತಹ ಎಣ್ ಅಂತ ಬರೆದ್ರೆ ಒಂದು ಅಂಕ ಸಿಕ್ಕುತ್ತೆ. ಮೂರನೇ ಕ್ವಶನ್ನು, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವಂತಹ ಲೇಖನ ಚಿಹ್ನೆ ಕೇಳಿದರೆ, ಸೊ ಇಲ್ಲಿ ನಾಲ್ಕು ಆಪ್ಷನಲ್ಲಿ ಆವರಣ ಚಿಹ್ನೆ ಸರಿಯಾಗಿರುವ ಉತ್ತರ ಆಗಿರ್ತದೆ. ನಾಲ್ಕನೇ ಪ್ರಶ್ನೆ, ಹೋದಾನು ಪದವು ಈ ಕ್ರಿಯಾ ಸ್ವರೂಪಕ್ಕೆ ಸೇರಿದೆ. ಸೊ ಅದು ಸಂಭವನಾರ್ಥಕ, option D is the right answer. Next ಐದನೆಯ ಪ್ರಶ್ನೆ, ಸಪ್ತಮಿ ವಿಭಕ್ತಿಯ ಕಾರಕಾರ್ಥಕವಿದು. ಸೊ ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಅಧಿಕರಣ. ಸೊ ಆಲ್ರೆಡಿ ನಾವು ಹೇಳಿದ್ವಿ ಓದ್ಕೊಬೇಕಾದ್ರೂ ಕಾರಕಾರ್ಥಕಗಳನ್ನ ಓದ್ಕೊಳ್ಳಿ ಅಂತ. ಸೊ ಅದ್ರ ಮೇಲೆ ಒಂದು ಅಂಕ ಇದ್ದೇ ಇರುತ್ತೆ ಮಕ್ಕಳ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಇವನ್ ಫೈನಲ್ ಎಕ್ಸಾಮಿಗೆ. ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಆರನೇ ಕ್ವಶನ್ನು, ತಲೆನೋವು ಪದದಲ್ಲಿರುವ ಸಮಾಸ. ಸೊ ತಲೆನೋವು ಅನ್ನೋ ಪದದಲ್ಲಿರುವಂಥದ್ದು ತಲೆಯ ಪ್ಲಸ್ ನೋವು, ಅದು ತತ್ಪುರುಷ ಸಮಾಸಕ್ಕೆ ಬರ್ತದೆ. ಹಾಗಾಗಿ ಆಪ್ಷನ್ ಎ ತತ್ಪುರುಷ right answer. Next second main, ಕೆಳಗಿನವುಗಳಲ್ಲಿ ಮೊದಲ ಎರಡೂ ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರೀಬೇಕು. ಏಳನೇ ಪ್ರಶ್ನೆ, ಪ್ರತಿಹಾರಿ ಪಡಿಯರ ಸಂದೇಹ ಸಂದೇಹ. ಸೊ ಹಾಗಾಗಿ ಸಂದೇಹ ಅಂತ ಬರೆದ್ರೆ ಒಂದು ಅಂಕ. ಎಂಟನೇ ಪ್ರಶ್ನೆ, ಹನ್ನೆರಡು ಸಂಖ್ಯಾವಾಚಕ, ಮೂಡಣ ಅನ್ನೋದು ದಿಗ್ವಾಚಕ, ಅದು ದಿಕ್ಕನ್ನು ಸೂಚಿಸ್ತಾ ಇರೋದ್ರಿಂದ ದಿಗ್ವಾಚಕ ಆಗ್ತದೆ. ನೆಕ್ಸ್ಟ್, ನಿನಗಾಗಿ ತದ್ದಿತಾಂತ ವ್ಯಯ, ಚಲುವಿಕೆ ತದ್ದಿತಾಂತ ಭಾವನಾಮಕ್ಕೆ ಬರ್ತದೆ. ಹಾಗಾಗಿ ತದ್ದಿತಾಂತ ಭಾವನಾಮ ಬರೆದಿರಬೇಕು. ಹತ್ತನೇದು, ಉಂಟು ಅನ್ನೋದು ಕ್ರಿಯಾರ್ಥಕ ವ್ಯಯ, ಕೂಡಲೇ ಅನ್ನೋದು ಸಮಾನಾರ್ಥಕ ವ್ಯಯಕ್ಕೆ ಬರ್ತದೆ. ಹಾಗಾಗಿ ಇದಿಷ್ಟು ಗ್ರಾಮರ್ ಪಾರ್ಟ್ ಮಕ್ಕಳ. Next one word answers question. ಹನ್ನೊಂದನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ಯಾವ ವಿಚಾರವಾಗಿ ತರಬೇತು ನೀಡುತ್ತವೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಷಯ ವಿಚಾರಗಳ ವಿಚಾರವಾಗಿ ತರಬೇತಿ ಕೊಡ್ತವೆ. ಹನ್ನೆರಡನೇ ಪ್ರಶ್ನೆ, ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಹೇಗೆ ಹೋಗಿದ್ದರು? ಸೊ ಯಾಕೆ ಹೋಗಿದ್ರು ಚಿಕ್ಕನಾಯಕನಹಳ್ಳಿಗೆ ಅವರು? ಸೊ ಅವರು ಇರಸಾಲಿಗೆ ಹೋಗಿರ್ತಾರೆ, ಚಿಕ್ಕನಾಯಕನಹಳ್ಳಿಯ ಇರಸಾಲಿಗೆ ಹೋಗಿರ್ತಾರೆ. ನೆಕ್ಸ್ಟ್, ಪ್ರವಾಸದ ಕುರಿತು ಬೇಕನನ್ನ ಹೇಳಿದ ಮಾತು ಯಾವುದು? ಸೊ ಪ್ರವಾಸದ ಕುರಿತು ಬೇಕನನ್ನ ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಎಂದು ಹೇಳಿದ್ದಾನೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ರಾಜಗೃಹ ಪಟ್ಟಣದ ಅರಸ ಯಾರು? ಸುಬಲ ಆಗಿರ್ತಾರೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಹಲಗಲಿಯನ್ನು ಲೂಟಿ ಮಾಡಲು ಆದೇಶಿಸಿದವರು ಯಾರು? ಸೊ ಹಲಗಲಿಯನ್ನು ಲೂಟಿ ಮಾಡಲು ಆದೇಶಿಸಿದವರು ಕಾರ ಸಾಹೇಬ ಅಥವಾ ಅಲೆಕ್ಸಾಂಡರ್ ವಿಲಿಯಂ ಕರ್ರೆ ಎಂಬ ಬ್ರಿಟಿಷ್ ಅಧಿಕಾರಿ. ಸೊ ಇದಿಷ್ಟರಲ್ಲಿ ನೀವು ಯಾವುದನ್ನು ಬರೆದ್ರೂ ಒಂದಂಕ ಸಿಗುತ್ತೆ. ನೆಕ್ಸ್ಟ್ ಹದಿನಾರನೇದು, ಭಾರ್ಗವ ಎಂದರೆ ಯಾರು? ಭಾರ್ಗವ ಎಂದರೆ ಪರಶುರಾಮ. ಹದಿನೇಳನೇದು, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿವೆ? ಸೊ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಮನತುಂಬಿ ಹಾಡುತ್ತಿವೆ. ಇದಿಷ್ಟು one word answers questions. Next ಎರಡು ಅಂಕದ ಪ್ರಶ್ನೆಗಳು ಬರ್ತದೆ. ಹದಿನೆಂಟನೇ ಭಾಷೆ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಸೊ ಇದು ಸಹ ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಒಂದು ಕೇಳಿರುವಂತಹ ಪ್ರಶ್ನೆಯಾಗಿತ್ತು ಮಕ್ಕಳ. ಸೊ ಆನ್ಸರನ್ನು ನೀವು <clears throat> ಬರೆದಿರ್ತೀರ. ನೆಕ್ಸ್ಟು ನೆಹರು ಸರ್ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಹೇಳಿದ ಮಾತುಗಳು ಯಾವುವು? ಸೊ ನೆಹರೂರವರು ವಿಶ್ವೇಶ್ವರಯ್ಯ ಅವರ ಬಗ್ಗೆ, ದುರಾದೃಷ್ಟವಶ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು, ಕಡಿಮೆ ಕೆಲಸ ಮಾಡುವವರು. ಆದರೆ ಈ ದೋಷಣೆಗೆ ಇವರು ಒಳಪಟ್ಟಿಲ್ಲ, ಏಕೆಂದರೆ ಇವರು ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದಾರೆ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ತಮ್ಮಿಂದ ನಾವು ಕಲಿಯೋಣ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್ ಇಪ್ಪತ್ತನೇದು, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿರುಪಯುಕ್ತರಾಗಿರ್ತಾರೆ? ಸೊ ಅವರು ಉಪಗ್ರಹ ಉಪಹಾರ ಗೃಹಗಳಲ್ಲಿ ಮಾಣಿಗಳಾಗಿ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಟೈಪಿಸ್ಟ್ಗಳಾಗಿ, ಕಾರಕೂನ್ಗಳಾಗಿ ಮತ್ತು ಸಿನಿಮಾ ಗೃಹದಲ್ಲಿಯೂ ಪ್ರೇಕ್ಷಕರಿಗೆ ಜಾಗ ಹುಡುಕಿಕೊಳ್ಳುವ ಕೆಲಸದಲ್ಲಿಯೂ ಸಹ ಇರ್ತಾರೆ. ನೆಕ್ಸ್ಟ್ ಇಪ್ಪತ್ತೊಂದನೇದು, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಮಿತ್ರರ ಪ್ರಕ್ರಿಯೆಯನ್ನು ಹೇಗಿತ್ತು? ಸೊ ಸೂರ್ಯಮಿತ್ರ ಮಾವನೆಂದು ತಿಳಿದಾಗ ಸೂರ್ಯಮಿತ್ರ ಮಾಡಿದಂತಹ ಎಲ್ಲ ಅಪಕಾರ ಅಂತ ಹೇಳಿ ಯೋಚಿಸ್ತಾರೆ. ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದಂತಹ ಜೋಳಿಗೆ ಅಥವಾ ಅನ್ನಕ್ಕೆ ಎಣ್ಣೆನಾಗಲಿ ಮಜ್ಜಿಗೆಯನ್ನಾಗಲಿ ಅಥವಾ ಒಂದು ದಿನವೂ ಸಹ ಕೊಡು ಕೊಡಲಿಲ್ಲ. ಕೆರೆಗೆ ನಾವು ಸ್ನಾನಕ್ಕೆ ಹೋದಾಗಲೂ ಸಹ ಎಣ್ಣೆಯ ಸ್ನಾನವನ್ನು ನೋಡಿಸಲಿಲ್ಲ. ತಾನು ಆಗಾಗ ಹಲವು ನೆಂಟರಿಷ್ಟರನ್ನು ಕರೆಸಿ ನಮ್ಮ ಕಣ್ಣೆದುರಿಗೆ ದಿವ್ಯವಾದ ಆಹಾರವನ್ನು ಉಣ್ಣುತ್ತಿದ್ದರು. ಆಳುಗಳಿಗೆ ಔತಣಕೂಟವನ್ನು ಏರ್ಪಡಿಸುತ್ತಿದ್ದರು. ಯಾವ ಹಬ್ಬಗಳಲ್ಲೂ ನಮಗೆ ಇವನು ಉಡಿಸಲೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಇವನು ಪಂಚಮಹಾಪಾತಕನೇ ಸರಿ, ಏಳೆಂಟು ವರ್ಷ ನಮ್ಮನ್ನು ಶತ್ರುಗಳಂತೆ ದಂಡಿಸಿದ್ದನು ಅಂತ ಹೇಳಿ ವಾಯುಭೂತಿಯವರ ಪ್ರಕ್ರಿಯೆ ಆಗಿರ್ತದೆ. ಇಪ್ಪತ್ತೆರಡನೇದು, ಹಕ್ಕಿಯ ಹಾರಾಟ ಆಕಾಶಕ್ಕೆ ಹೇಗೆ ಹೋಲಿಸಲಾಗಿದೆ? ಸೊ ಇದು ಸಹ ಇಂಪಾರ್ಟೆಂಟ್ ಆ್ಯಂಡ್ ಮೋಸ್ಟ್ ರಿಪೀಟೆಡ್ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಇದ್ದಿದ್ದ ಪ್ರಶ್ನೆ. ನೆಕ್ಸ್ಟ್ ದಲಗಲಿಯ ಬೇಡರು ಯಾಕೆ ದಂಗೆ ಹೇಳ್ತಾರೆ? ಯಾಕೆಂತ ಹೇಳಿದರೆ ಸಾವಿರದ ಒಂಬ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಕುಂಪಣಿ ಸರ್ಕಾರ ನಿಶಸ್ತ್ರೀಕರಣ ಕಾಯ್ದೆಯಡಿ ಎಲ್ಲ ಜನರಿಗೆ ಜೋರು ಮಾಡಿ ಕಸಿದುಕೊಳ್ಳಿರಿ ಹತಾರ ಎಂಬ ಹತಾಶ ಆದೇಶವನ್ನು ಹೊರಡಿಸ್ತದೆ. ಆ ಒಂದು ಸಂದರ್ಭದಲ್ಲಿ ಇವರು ಹತಾರಗಳನ್ನು ಕೊಡಲು ಹಿಂಜರಿ ಕೊಡೋದಿಲ್ಲ. ಹಾಗಾಗಿ ಅವರನ್ನು ವಿರೋಧಿಸಿ ಈ ಹಲಗಲಿಯ ದಂಡು ಬರ್ತದೆ. ನೆಕ್ಸ್ಟು ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣನ್ನು ಕುರಿತು ತನ್ನ ಸಹೋದರಿಗೆ ಹೇಳಿದ ಮಾತುಗಳು ಯಾವುವು? ಸೊ ಇದು ಬಹಳ ಪೂಜನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂತ ಹೇಳಿ ಹೇಳ್ತಾರೆ. ಗಾಂಧೀಜಿಯವರ ಅಂಟು this last ಕೃತಿಯಿಂದ ತಿಳಿದಂತಹ ಸಿದ್ಧಾಂತಗಳು ಯಾವುವು? ಎಲ್ಲ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ತಮ್ಮ ಶ್ರಮ ಜೀವನ ಉಳುವವನ ಅಥವಾ ಕೈ ಕಸುಬುಗಾರನ ಜೀವನವೇ ಯೋಗ್ಯ ಜೀವನ ಅಂತ ಹೇಳಿ ಹೇಳಲಾಗಿದೆ. ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ? ಸೊ ಈ ಕ್ವಶನ್ನು ಸಹ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಇತ್ತು ಮಕ್ಕಳ. ಇನ್ಕ್ಲೂಡಿಂಗ್ ಟ್ವೆಂಟಿ ಸೆವೆನ್ ಕ್ವಶನ್, ಪ್ರಾಸವನ್ನು ಬಿಟ್ಟು ಬರೆಯಲು ಯೋಚಿಸಿದ ಪೈಗಳು ಪ್ರಾಸ ಇಟ್ಟೇ ಬರೆಯಲು ಕಾರಣವೇನು? ಸೊ ಇದೆಲ್ಲ ಆನ್ಸರ್ಸ್ ಬರೆದಿರ್ತೀರ. ನೆಕ್ಸ್ಟ್ ನಿಮಗೆ ಫಿಫ್ತ್ ಮೇನಿಗೆ ಬಂದರೆ ಕವಿ ಅಥವಾ ಸಾಹಿತಿಗಳ ಜ ಜನ್ಮಸ್ಥಳ ಕಾಲಕೃತಿಯನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕಿರುತ್ತೆ. ಇಲ್ಲಿ ಸಾರಾ ಅಬುಬಕರ್ ಮತ್ತು ಕುವೆಂಪು ಅವರ ಬಗ್ಗೆ ಕೊಟ್ಟಿದ್ದಾರೆ. ಎರಡೂ ಸಹ ನೀವು ಪ್ರಾಕ್ಟೀಸ್ ಮಾಡಿದರೆ, ಯಾಕೆಂದರೆ ಇವನ್ ಇವೆರಡೂ ಕ್ವಶನ್ಸ್ ಸಹ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೇ ಬಂದಿತ್ತು. ಹಾಗಾಗಿ ಬರ್ದಿರ್ತೀರ, ಪ್ರಾಕ್ಟೀಸ್ ಮಾಡಿರ್ತೀರ. ಸೊ ಇಲ್ಲ ಅಂದರೆ ಒಂದು ಸಾರಿ ನೀವು ನೋಡ್ಕೊಳ್ಳಿ, ಇದೇ ರೀತಿ ಬರ್ದಿದ್ದೀರಾ ಅಂತ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ನಾವು ಪದ್ಯ ಭಾಗಕ್ಕೆ ಕ್ರ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರಿಬೇಕು. ಇಲ್ಲಿ ಮೂರು ಲೈನ್ ಕೊಟ್ಟಿದ್ದಾರೆ, ಆಬ್ವಿಯಸ್ಲಿ ಇವು ಷಟ್ಪದಿಗೆ ಬರ್ತದೆ. ಸೊ ಅದು ವಾರ್ಧಕ ಷಟ್ಪದಿನ ಅಥವಾ ಬಾಮಿನಿ ಷಟ್ಪದಿನ ಪ್ರಸ್ತಾರ ಹಾಕೋಣ. ಸೊ ಪ್ರಸ್ತಾರ ಹಾಕ್ತಾ ಬಂದರೆ ಮಕ್ಕಳು ನಮಗೆ ಸತಿ ಮಡಿಸಿ ನಿಡುವಲೆ ವಿಡಿದು ಕೈ ಬಸವಳಿದು. ಸೊ ಇದು ಐದೈದೈದು ಬರ್ತಾ ಇದೆ, ಐದೈದು ಬರ್ತಾ ಇರೋದ್ರಿಂದ ಇದು ವಾರ್ಧಕ ಷಟ್ಪದಿಗೆ ಬರ್ತದೆ ಮಕ್ಕಳ. ಸೊ ಹಾಗಾಗಿ ಈ ಮೇಲಿನ ಪದ್ಯ ವಾರ್ಧಕ ಷಟ್ಪದಿಯ ಛಂದಸ್ಸಿನ ಲಕ್ಷಣವಾಗಿದೆ. ಸೊ ಈ ರೀತಿ ಬರೆದ್ರೆ ನಿಮಗೆ ಮೂರು ಅಂಕಗಳು ಇಲ್ಲಿ ಸಿಗ್ತದೆ. ನೆಕ್ಸ್ಟ್ ನಿಮಗೆ ಏಳನೇ ಮೈನಲ್ಲಿ ಅಲಂಕಾರವನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಸಿಡಿಲ ಸಿಡಿದಾಂಗ ಗುಂಡು ಸಿಡಿಧಾವ. ಸೊ ಆಬ್ವಿಯಸ್ಲಿ ಗುಂಡನ್ನು ಏನಕ್ಕೆ ಇದು ಮಾಡ್ತಿದ್ದಾರೆ, ಸಿಡಿಲಿಗೆ ಹೋಲಿಸ್ತಾ ಇದ್ದಾರೆ. ಹಾಗಾಗಿ ಇದು ಉಪಮಾಲಂಕಾರ ಆಗ್ತದೆ ಮಕ್ಕಳ. ಸೊ ಲಕ್ಷಣವನ್ನು ಬರೀರಿ. ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದೆ, ಹಾಗಾಗಿ ಇದೊಂದು ಉಪಮಾಲಂಕಾರ. ಉಪಮೇಯ ಗುಂಡು ಸುರಿಯುವುದು, ಉಪಮಾನ ಸಿಡಿಲು ಸಿಡಿಯುವುದು, ಉಪಮವಾಚಕ ಹಾಂಗ ಸಮಾನ ಧರ್ಮ ಸುರಿಯುವುದು. ಸೊ ಸಮನ್ವಯ ಇದಿಷ್ಟನ್ನು ಬರದೆ ಬರೆದಿದ್ರೆ ಮೂರು ಅಂಕ ಸಿಕ್ಕಿರುತ್ತೆ. ನೆಕ್ಸ್ಟ್ ನಿಮಗೆ ಎಂಟನೇ ಮೇನಲ್ಲಿ ಗಾದೆ ಇದೆ. ಎರಡು ಗಾದೆ ಕೊಟ್ಟಿದ್ದಾರೆ. ಒಂದು ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಸೊ ಆಲ್ರೆಡಿ ಹೇಳಿದ್ವಿ, ಯಾವುದೇ ಗಾದೆ ಕೊಟ್ಟರು ಸ್ಟಾರ್ಟಿಂಗಲ್ಲಿ ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರು, ಆ ಏನು ಇಂಟ್ರಡಕ್ಷನ್ ಇದೆಯಲ್ಲ ಅದನ್ನು ಬರಿಬೇಕು. ಸೊ ಇಲ್ಲಿ ಎರಡೂ ಸಹ ಈಸಿ ಇರೋ ಅಂತವೇ ಕೊಟ್ಟಿದ್ದಾರೆ, ತುಂಬಿದ ಕೊಡ ತುಳ್ಕೋದಿಲ್ಲ. ಸೊ ನಾ ಇವನ್ ನಾನು ಪಾ ಸ್ಕೋರಿಂಗ್ ಪ್ಯಾಕೇಜಲ್ಲಿ ಏನು ಕೊಟ್ಟಿದ್ದೋ ಆ ಕ್ವಶನ್ಸ್ಗಳು ಸಹ ತುಂಬಾ ಇದ್ದಾವೆ. ಸೊ ಇದಿಷ್ಟನ್ನು ಬರೆದಿದ್ರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಒಂಬತ್ತನೇ ಮೇನಿಗೆ ಬಂದರೆ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಸ್ವಾರಸ್ಯ ಬರೆಯಬೇಕು. ಮೊದಲನೇದು ಮೂವತ್ತ್ಮೂರನೇ ಕ್ವಶನು, ಈ ಹುಲಿ ಈಗ ಎಷ್ಟು ಹಸಿದಿರಬೇಕು. ಈ ವಾಕ್ಯವನ್ನು ಎ ಎನ್ ಮೂರ್ತಿಯವರ ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಶಾನುಭೋಗರು ಹುಲಿಯಿಂದ ತಪ್ಪಿಸಿಕೊಂಡು ಜೀವ ಸಹಿತ ಮನೆ ಸೇರಿಕೊಂಡು ರಸದೂಟನವನ್ನು ಮಾಡುವ ಸಂದರ್ಭದಲ್ಲಿ ಹುಲಿ ಈಗ ಎಷ್ಟು ಹಸಿದಿರಬೇಕು ಎಂದು ಯೋಚನೆ ಮಾಡಿ ಅವರ ವದಾರವಿಂದನಲ್ಲಿ ಮುಳುಗುಳುನಗೆ ಮೂಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಸ್ವಾರಸ್ಯ ಅದು ಇಷ್ಟು ಬರೆದಿದ್ರೆ ಸಾಕು ಮಕ್ಕಳ, ಮೂರಂಕ ಸಿಗುತ್ತೆ. ನೆಕ್ಸ್ಟ್ ಮೂವತ್ತ್ನಾಲ್ಕನೇದು ಕೈಗಾರೀಕರಣ ಇಲ್ಲವೇ ಅವನತಿ. ಈ ವಾಕ್ಯವನ್ನು ಭಾಗ್ಯಶಿಲ್ಪಿಗಳು ಪಾಠದ ಭಾಗವಾಗಿ ಡಿ ಎಸ್ ಜಯಪ್ಪಗೌಡ ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯ ಸಾಧನೆಗಳು ಎಂಬ ಕೃತಿಯಿಂದ ಆಯ್ದ ಭಾಗ್ಯ ಸರ್ವ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಪಾಠದಿಂದಲೇ ಆರಿಸಲಾಗಿದೆ ಮಕ್ಕಳ. ಸೊ ಹಾಗಾಗಿ ಇದಿಷ್ಟು ನೀವು ಆಯ್ಕೆ ಬರಬೇಕು ಮತ್ತು ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಮತ್ತು ಸ್ವಾರಸ್ಯ ನೋಡಿ, ಇದಿಷ್ಟು ಬರೆದಿದ್ರೆ ನಿಮಗೆ ಪೂರ್ತಿ ಅಂಕ ಸಿಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೈದನೇದು ತಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳೋಕ್ಕಾಗಲ್ಲ. ಸೊ ತಮ್ಮ ಇದು ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಪಾಠದಿಂದಲೇ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಇದು ಮಕ್ಕಳ, ಸೊ ಸ್ವಾರಸ್ಯ ಇದಾಗಿರ್ತದೆ. ನೆಕ್ಸ್ಟ್ ಮೂವತ್ತಾರನೇದು ಬೆಳೆ ಹೊಳೆ ಬಣ್ಣದ ಗುರಿ ಗರಿಯುಂಟು. ಸೊ ಈ ವಾಕ್ಯವನ್ನು ದರಾ ಬೇಂದ್ರೆ ಅವರು ಬರೆದಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದರೆ ಎಂಬ ಪದ್ಯದಿಂದ ಆಯ್ಕೆಯಾಗಿದೆ ಮಕ್ಕಳ. ಸೊ ಸಂದರ್ಭ ಮತ್ತು ಸ್ವಾರಸ್ಯ ನೋಡಿ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ, ಇದಿಷ್ಟು ಬರೆದಿದ್ರೆ ಮೂರು ಅಂಕ ಸಿಗ್ತದೆ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಎನ್ನುಗಳನ್ನೇ ಎನ್ನನುಗಳನ್ನೇ ದಮನಕ್ಕಿಕ್ಕಿದ ಪಾರ್ಥ ಭೀಮರು. ಸೊ ಈ ಒಂದು ವಾಕ್ಯವನ್ನು ರನ್ನ ಅವರು ಬರೆದಿರುವಂತಹ ಚಲಮನೆ ಮೆರವೆಂ ಎಂಬ ಪದ್ಯದಿಂದ ಆಯ್ಕೆ ಮಾಡಲಾಗಿದೆ. ಸಂದರ್ಭ ಮತ್ತು ಸ್ವಾರಸ್ಯ ಇದಿಷ್ಟು ಬರೆದಿರಬೇಕು ಮಕ್ಕಳ. ಸೊ ನಾನು ಸ್ಕೋರಿಂಗ್ ಪ್ಯಾಕೇಜ್ನಲ್ಲಿ ಯಾವ್ಯಾವ ಹೇಳಿದ್ವಿ ಅಲ್ವಾ, ಅವೇ ಕ್ವಶನ್ಸ್ ಆನ್ಸರ್ಗಳು ಇದ್ದಾವೆ ಮಕ್ಕಳ. ಸೊ ಹಾಗಾಗಿ ಒಳ್ಳೆ ಅಂಕ ಸಿಕ್ಕಿರುತ್ತೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ಮೂವತ್ತೆಂಟನೇದು ಎಂತು ನಾಣಲಿಗಪ್ಪರೆ ಮಾನಸರು. ಇದನ್ನು ಪಂಪ ಅವರು ಬರೆದಿರುವಂತಹ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಕೆಮ್ಮೆನೆ ಮೀಸೆ ಹೊತ್ತೇನೆ ಎಂಬ ಪದ್ಯದಿಂದ ಆಯ್ಕೆ ಮಾಡಲಾಗಿದೆ. ಇದಿಷ್ಟು ಸಂದರ್ಭ ಸಾಹಿ ಸ್ವಾರಸ್ಯ ಆಗಿರ್ತದೆ. ಸೊ ಇದಿಷ್ಟನ್ನು ನೀವು ಬರೆದಿರ್ತೀರ ಮಕ್ಕಳ. ಸೊ ನೆಕ್ಸ್ಟ್ ಇದರ ಪಿ ಡಿ ಎಫನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಪದ್ಯನೂ ಸಹ ಈಸಿ ಇದೆ ಮಕ್ಕಳ, ಬರೆದಿರ್ತೀರ. ಕಲುಷಿತವಾದಿ ನದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಅಥವಾ ಮತಗಳೆಲ್ಲವ ಪಥಗಳೆನ್ನವ, ಎರಡೂ ಸಹ ಈಸಿ ಇತ್ತು, ಬರೆದಿರ್ತೀರ ಮಕ್ಕಳ, ನಾಲ್ಕು ಅಂಕ.
ನಿಮ್ಮ ಪಾಕೆಟಲ್ಲಿರುತ್ತೆ. ನೆಕ್ಸ್ಟ್ ಗದ್ಯ ಭಾಗವನ್ನು ಓದ್ಕೊಂಡು ಪದ್ಯ ಭಾಗ ಓದ್ಕೊಂಡು ಮೌಲ್ಯವನ್ನು ಬರೀಬೇಕು, ಸಾರಾಂಶವನ್ನು ಬರೀಬೇಕು. ಸೊ ಇಲ್ಲಿ ನಿಮಗೆ ಈ ಒಂದು ಲೈನನ್ನು ನಿಮಗೆ ತುಂಬ ಈಸಿಯಾಗಿ ಅರ್ಥ ಮಾಡಿಕೊಂಡ್ರೆ ಇದು ಶ್ರೀಕೃಷ್ಣ ಕೌರವನ ಪಕ್ಷ, ಶ್ರೀಕೃಷ್ಣನ ನಡುವೆ ನಡೆಯುವಂಥ ಒಂದು ಸಂವಾದವಾಗಿರ್ತದೆ ಮಕ್ಕಳ. ಸೊ ಪಾಂಡವರ ರಕ್ಷಣೆಗೆ ನಿದ್ದಂತಹ ಕೃಷ್ಣ ಮತ್ತು ಕರ್ಣನ ನಡುವೆ ನಡೆಯುವಂಥದ್ದು. ಸೊ ಹಾಗಾಗಿ ಬರೆದಿರ್ತೀರ ಇದನ್ನು ಸಹ ನೋಡಿ, ಇದೆ ಇಷ್ಟು ಬರೆದಿದ್ರೆ ನಿಮಗೆ ಪೂರ್ಣ ಅಂಕಗಳು ನಿಮಗೆ ಸಿಗ್ತದೆ. ಕೌರವೇಂದ್ರನ ಕೊಂದೆ ನೀನು ಪದ್ಯದಿಂದಲೇ ಆಯ್ಕೆಯಾಗಿರುವಂತಹದ್ದು ಇದು. ನೆಕ್ಸ್ಟು ಏಳೆಂಟು ವಾಕ್ಯ, ಶಬರಿ ಚಿಂತೆ ಹಿಂಗಿ ಹೋದ ಸಂದರ್ಭ. ಆಬ್ವಿಯಸ್ಲಿ ಇವನ್ ಕ್ವಶನ್ ಪೇಪರಲ್ಲೇ ಇತ್ತು, ಹಾಗಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ ಮಕ್ಕಳ, ಈ ಕ್ವಶನ್ ಬರೆದಿರ್ತೀರ. ಅಥವಾ ಸಂಕಲ್ಪ ಸಾಧನೆಯ ಪ್ರತಿಮೂರ್ತಿ ಶಬರಿ ಎನ್ನುವುದನ್ನು ಸಮರ್ಥಿಸಿ. ಸೊ ಯಾವುದಾದ್ರೂ ಎರಡನ್ನು ಆ ಪಾಠದ ಸಮ್ಮರಿಯನ್ನು ನೀವು ನೀಟಾಗಿ ಬರೆದಿದ್ರೆ ಮಕ್ಕಳ ನಿಮಗೆ ಸಿಗ್ತದೆ. ನೆಕ್ಸ್ಟು ನಲವತ್ತೆರಡನೇನು, ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು ವಿವರಿಸಿ, ಅಥವಾ ಯದ್ ಲವನಲ್ಲಿದ್ದ ಕ್ಷಾತ್ರಗುಣ ವೀರಲವ ಪದ್ಯದಲ್ಲಿ ವ್ಯಕ್ತಗೊಂಡಿರುವುದನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಎರಡೂ ಪ್ರಶ್ನೆಗಳು ಸಹ ಈಸಿ ಇದೆ, ವೀರಲವ ಪದ್ಯದಿಂದಲೇ ಕೇಳಿದ್ದಾರೆ ಎರಡನ್ನು, ವೀರಲವ ಮತ್ತು ಶಬರಿಯಿಂದ. ಇವನ್ ನಿಮ್ಮ ಪ್ಯಾಟ್ರನ್ ಎಕ್ಸಾಮ್ ಮಾಡೆಲ್ ಕ್ವಶನ್ ಪೇಪರಲ್ಲೂ ಸಹ ಇದೇ ಪ್ಯಾಟ್ರನಲ್ಲೇ ಇದ್ದಿದ್ದು, ಸೊ ಬರೆದಿರ್ತೀರ. ನೆಕ್ಸ್ಟ್ ಪದ್ಯ ಭಾಗ ಕೊಟ್ಟಿದ್ದಾರೆ ಮಕ್ಕಳ, ಈ ಗದ್ಯ ಭಾಗವನ್ನು ಓದ್ಕೊಂಡು ಅದಕ್ಕೆ ಪ್ರಶ್ನೆ ಕೇಳಿದ್ದಾರೆ. ತಕ್ಕರ್ ಬಾಪಾರವರ ಸೇವಾ ಮನೋಭಾವದ ಹಿರಿಮೆಗಳನ್ನು ತಿಳಿಸಿ. ಸೊ ಇದಿಷ್ಟು ಆನ್ಸರ್ ನೀವು ಬರೆದಿರಬೇಕು. ಇದಿಷ್ಟು ಬರೆದಿದ್ರೆ ನಿಮಗಿಲ್ಲಿ ಎರಡು ಅಂಕ ಸಿಗ್ತದೆ ಮಕ್ಕಳ. ಅದೇ ರೀತಿ ಇನ್ನೊಂದು ಕೊಟ್ಟಿದ್ದಾರೆ, ಇನ್ನೊಂದು ಕ್ವಶನು, ತಕ್ಕರ್ ಬಾಪಾರವರನ್ನು ಯಾವ ಯಾವ ಹೆಸರುಗಳಿಂದ ಗೌರವಿಸಲಾಗಿದೆ. ಸೊ ಅಲ್ಲಿ ನೋಡಿ ಇದಿಷ್ಟು ಇದೆ, ಇದಿಷ್ಟನ್ನು ನೀವು ಬರೆದಿದ್ರೆ ಎರಡು ಅಂಕ. ಸೊ ಇದೆಲ್ಲ ಏನು ಹೊಸ್ದಾಗಿ ಬರೆದಿರೋದಂತಲ್ಲ, ಇದ್ರೊಳಗಿರೋಂಥ ಆನ್ಸರ್ಗಳನ್ನೇ ಮಕ್ಕಳ ಅಲ್ಲಿ ಕೊಟ್ಟಿರುವಂತಹದ್ದು. ಹಾಗಾಗಿ ಇದಿಷ್ಟು ನೀವು ಬರೆದಿದ್ರೆ ಸಂಪೂರ್ಣವಾಗಿ ನಾಲ್ಕು ಅಂಕ ಅಲ್ಲಿ ಸಿಕ್ಕಿರುತ್ತೆ. ನೆಕ್ಸ್ಟ್ ಪತ್ರಲೇಖನ. ಸೊ ನೋಡಿ ಇದು ಪ್ಯಾಟ್ರನು, ಸಮರ್ಥ ಇವರಿಂದ ಸಮರ್ಥ ಸರ್ಕಾರಿ ಪ್ರೌಢಶಾಲೆ ಚಿತ್ರದುರ್ಗ, ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ, ಚಿತ್ರದುರ್ಗ ಜಿಲ್ಲೆ, ಮಾನ್ಯ, ಇದಿಷ್ಟು ಬರೆದಿರ್ಬೇಕು. ಅಲ್ಲಿಗೆ ಆಲ್ರೆಡಿ ನಿಮಗೆ ಒಂದು ಅಂಕ ಸಿಕ್ಬಿಡುತ್ತೆ. ವಿಷಯ ಈ ರೀತಿ ಈ ರೀತಿ ಇದಿಷ್ಟು ಡೀಟೇಲನ್ನು ಬರೆದ್ರೆ ಧನ್ಯವಾದಗಳೊಂದಿಗೆ ಮತ್ತು ಡೇಟ್, ಇವತ್ತಿನ ಡೇಟು, ಸ್ಥಳ, ಇತಿ ನಿಮ್ಮ ವಿಶ್ವಾಸಿ, ವರವಿಳಾಸ, ಇದಿಷ್ಟು ಹಾಕಿದರೆ ಪೂರ್ಣ ಅಂಕ. ಅದೇ ರೀತಿ ಇನ್ನೊಂದು ನಿಮಗೆ ವೈಯಕ್ತಿಕ ಪತ್ರ ಇತ್ತು. ಸೊ ಅಲ್ಲಿಗೆ ಇವರಿಂದ ಭಾರ್ಗವಿ ಅಡ್ರೆಸ್ ಕರೆಕ್ಟಾಗಿ ಹಾಕಿ, ಸರ್ಕಾರಿ ಪ್ರೌಢಶಾಲೆ ಬೆಂಗಳೂರು, ದಿನಾಂಕ ಇವತ್ತಿನ ದಿನಾಂಕವನ್ನೇ ಹಾಕಬೇಕು. ನನ್ನ ಪ್ರೀತಿಯ ಗೆಳತಿ ಸುಕೃತ ಅಂತ ಹಾಕಿ ಪೂರ್ತಿ ಡೀಟೇಲಾಗಿ ನೀವು ಬರೆದು ಇದಿಷ್ಟು ಬರೆದಿದ್ರೆ ನಿಮಗೆ ಹೊರವಿಳಾಸ ಇಷ್ಟ ಹಾಕಿದರೆ ಪೂರ್ಣವಾಗಿ ಐದು ಅಂಕ, ಯಾವುದಾದ್ರೂ ಒಂದನ್ನು ಬರೆದಿದ್ರೆ ಸಾಕು. ನೆಕ್ಸ್ಟ್ ಪ್ರಬಂಧಕ್ಕೆ ಬಂದರೆ ನಿಮಗೆ ಮಹಿಳಾ ಸಬಲೀಕರಣ ಕೊಟ್ಟಿದ್ದಾರೆ ಮಕ್ಕಳ. ಇದನ್ನು ಇದೇ ರೀತಿ ಬರೆದಿರಬೇಕು ಅಂತಲ್ಲ, ಇದು ನಿಮ್ಮ ಒಂದು ಭಾಷಾ ಶೈಲಿಗೆ ಬಿಟ್ಟಂಥದ್ದು ಮತ್ತು ನಿಮ್ಮ ತಿಳುವಳಿಕೆಗೆ ಬಿಟ್ಟಂಥದ್ದು. ಬಟ್ ಪ್ಯಾಟ್ರನ್ ಸೇಮ್ ಇರುತ್ತೆ, ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ. ಸೊ ಹಾಗಾಗಿ ಈ ರೀತಿ ನೀವು ಬರೆದಿದ್ರೆ ನಿಮಗೆ ಸಂಪೂರ್ಣವಾಗಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಅಂಕಗಳು ಸಿಗ್ತದೆ. ಈವನ್ ಶಾಲೆಯಲ್ಲಿ ಮೌಲ್ಯ ಶಿಕ್ಷಣ ಎರಡೂ ಪ್ರಬಂಧಗಳು ಸಹ ಈಸಿ ಇತ್ತು, ಬರೆದಿರ್ತೀರಾ ಅಂತ ಅನ್ಕೊತೀನಿ ಮಕ್ಕಳ. ಸೊ ಹಾಗಾಗಿ ಬಹಳ ಯೂಸ್ಫುಲ್ ಆಗಿದೆ ಇದು. ಸೊ ನೆಕ್ಸ್ಟ್ ನಾಳೆ ಬರೆಯುವಂತಹ ನಿಮ್ಮ ಗಣಿತ ಎಕ್ಸಾಮ್ಗೂ ಸಹ ನಾವು ಮಾ ಕ್ವಶನ್ ಪೇಪರ್ಸ್ಗಳನ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. Thank you for watching this video.